ಶಲೋಮ್, ಸಮಾಧಾನವು ಸಂತೋಷವು ನಿಮ್ಮೆಲ್ಲರಿಗೂ ಉಂಟಾಗಲಿ. ನಂಬಿಗಸ್ತನಾಗಿರುವವನು ಆಶೀರ್ವಾದ ಪೂರ್ಣನಾಗುವನು. ಜ್ಞಾನೋಕ್ತಿಗಳು ಇಪ್ಪತ್ತೆಂಟು ಇಪ್ಪತ್ತರಲ್ಲಿ ಬರೆದಿದೆ, ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು. ಪ್ರಿಯ ದೇವ ಜನವೇ, ಇದನ್ನು ಕೇಳಿಸಿಕೊಳ್ಳುತ್ತಿರುವಂಥ ನೀನು ಯಾರ ಯಾರೇ ಆಗಿರೋ, ನೀನು ನಂಬಿಗಸ್ತನಾಗಿ ಜೀವಿಸಬೇಕು. ನಂಬಿಗಸ್ತಿಕೆ ಬಹಳ ಪ್ರಾಮುಖ್ಯ. ಈ ದಿನಗಳಲ್ಲಿ ಬಹಳ ಬ್ಯುಸಿಯಾದಂಥ ಲೋಕದಲ್ಲಿದ್ದೇವೆ, ಬ್ಯುಸಿಯಾಗಿ ಓಡ್ತಿರುವಂಥ ಪ್ರಪಂಚದಲ್ಲಿದ್ದೇವೆ. ಆದರೆ ನಂಬಿಗಸ್ತಿಕೆಯನ್ನು ಕಾಣದೆ ಹೋಗ್ತಾ ಇದ್ದೇವೆ. ದೇವಜನರಾಗಿ ಜೀವಿಸುವಂಥವರು ನಂಬಿಗಸ್ತರಾಗಿರಬೇಕು. ಮೊಟ್ಟ ಮೊದಲನೇದಾಗಿ ನಿಮ್ಮ ಅಡಿಪಾಯ, ನಿಮ್ಮ ತಳಹದಿ ನಂಬಿಗಸ್ತಿಕೆ ನಿಮ್ಮ ಕುಟುಂಬದಲ್ಲಿರಬೇಕು. ಕುಟುಂಬದಲ್ಲಿ ನಂಬಿಗಸ್ತಿಕೆ, ಗಂಡ ಹೆಂಡತಿಯರ ಮಧ್ಯದಲ್ಲಿ ನಂಬಿಗಸ್ತಿಕೆ, ಮಕ್ಕಳು ತಂದೆ ತಾಯಿಗಳ ಮಧ್ಯದಲ್ಲಿ ನಂಬಿಗಸ್ತಿಕೆ. ಪ್ರಿಯ ದೇವ ಜನರೇ, ಕುಟುಂಬದಲ್ಲಿ ನಂಬಿಗಸ್ತನಾಗಿ ಜೀವಿಸು. ಗಂಡನಾದಂಥ ನೀನು ದೇವರಿಗೆ ಭಯಪಟ್ಟು ಕುಟುಂಬದಲ್ಲಿ ನಂಬಿಗಸ್ತನಾಗಿ ಜೀವಿಸು. ಎಲ್ಲ ವಿಚಾರಗಳಲ್ಲಿಯೂ ನೀನು ನಂಬಿಗಸ್ತನಾಗಿ ಜೀವಿಸಬೇಕು. ನಿನ್ನ ಕುಟುಂಬಕ್ಕೆ ನೀನು ಎಷ್ಟು ನಂಬಿಗಸ್ತನಾಗಿ ಜೀವಿಸ್ತೀಯೋ ಅಷ್ಟು ಆಶೀರ್ವಾದ ನಿಧಿಯಾಗಿರ್ತೀಯ, ಅಷ್ಟು ಸುಂದರವಾದ ಜೀವನ ಇರ್ತದೆ. ಹೆಂಡತಿಯಾದ ನೀನು ನಂಬಿಗಸ್ತಳಾಗಿ ಜೀವಿಸು, ನಿನ್ನ ಗಂಡನಿಗೆ ನಂಬಿಗಸ್ತಳಾಗಿ ಜೀವಿಸು, ನಿನ್ನ ದೇವರಿಗೆ ನಂಬಿಗಸ್ತಳಾಗಿ ಜೀವಿಸಿ ಕುಟುಂಬದ ಗೃಹ ಕೃತ್ಯಗಳನ್ನೆಲ್ಲ ನೋಡಿಕೊಳ್ಳುತ್ತಾ ಕುಟುಂಬದ ಎಲ್ಲವುಗಳನ್ನ ಪರಿಪಕ್ವವಾಗಿ ಪರಾಂಬರಿಸುತ್ತಾ ಮಕ್ಕಳನ್ನ ಸಾಕಿ ಸಲಹುತ್ತಾ ಮುಂದೆ ಹೋಗು. ಗಂಡನಾದಂಥ ನೀನು ಹೆಂಡತಿ ಮಕ್ಕಳನ್ನ ಸಾಕಿ ಅವರ ಅವಶ್ಯಕತೆಗಳನ್ನ ಪೂರೈಸುವುದರಲ್ಲಿ, ಅವರನ್ನ ಪ್ರೀತಿಸುವುದರಲ್ಲಿ, ಅವರಿಗೆ ಅವಶ್ಯಕತೆ ಇರುವುದನ್ನ ಅವರನ್ನ ದೇವರ ಕಡೆಗೆ ನಡೆಸುವುದರಲ್ಲಿ, ಮಕ್ಕಳನ್ನ ದೇವರ ಕಡೆಗೆ ನಡೆಸುವುದರಲ್ಲಿ, ಕುಟುಂಬವನ್ನ ಸಾಕಿ ಸಲುಹಿ ಅವರಿಗೆ ಬೇಕಾದದ್ದನ್ನೆಲ್ಲ ಒದಗಿಸಿಕೊಡುವುದರಲ್ಲಿ ನಂಬಿಗಸ್ತನಾಗಿರು. ಹೆಂಡತಿಯಾದ ನೀನು ನಿನ್ನ ಗಂಡನ ಯೋಗಕ್ಷೇಮವನ್ನು ಬಯಸುತ್ತಾ, ಆರೋಗ್ಯವನ್ನು ಬಯಸುತ್ತಾ, ಮಕ್ಕಳಿಗೂ ಗಂಡನಿಗೂ ಬೇಕಾದ ಎಲ್ಲಾ ಕಾರ್ಯಗಳನ್ನ ಒದಗಿಸಿಕೊಡುತ್ತಾ ಅದರಲ್ಲಿ ನಂಬಿಗಸ್ತಳಾಗಿರು. ಆ ಕಾರ್ಯಗಳಲ್ಲಿ ನಂಬಿಗಸ್ತರಾಗಿರ್ರಿ. ಮಕ್ಕಳು ತಂದೆ ತಾಯಿಗಳಾದಂಥ ನಿಮ್ಮ ಪೋಷಕರಿಗೆ ವಿಧೇಯರಾಗಿ ಅವ್ರಿಗೆ ಹೇಳಿದಂಥ ಮಾತುಗಳನ್ನು ಕೇಳುತ್ತಾ ಅವರಿಗೆ ಎಲ್ಲ ರೀತಿಗಳಲ್ಲೂ ವಿಧೇಯರಾಗಿ ನಿಮ್ಮ ಎಜುಕೇಷನ್ನಲ್ಲಿ ನಂಬಿಗಸ್ತರಾಗಿ ನಿಮ್ಮ ವಿದ್ಯಾಭ್ಯಾಸದನ್ನ ಸರಿಯಾದ ರೀತಿಯಲ್ಲಿ ಮಾಡುತ್ತಾ ವಿದ್ಯಾಭ್ಯಾಸದಲ್ಲಿ ದೇವರಿಗೆ ಭಯಪಟ್ಟವರಾಗಿ ಕಾಲೇಜುಗಳಿಗೆ ಸ್ಕೂಲ್ಗಳಿಗೆ ಹೋಗುವಾಗ ದೇವರಿಗೆ ಭಯಪಟ್ಟವರಾಗಿ ಆ ದೇವರಿಗೆ ಇಷ್ಟ ಇಲ್ಲದ ಸ್ಥಳಗಳಿಗೆ ಹೋಗದಂತೆ, ದೇವರಿಗೆ ಇಷ್ಟ ಇಲ್ಲದಿರುವಂಥ ಮಾರ್ಗಗಳಲ್ಲಿ ನಡೆಯದೆ ನಿಮ್ಮ ತಂದೆ ತಾಯಿಗಳಿಗೆ ನಂಬಿಗಸ್ತರಾಗಿ ಜೀವಿಸ್ರಿ. ಎರಡನೇದಾಗಿ ಕೆಲಸದಲ್ಲಿ ನಂಬಿಗಸ್ತಿಕೆ. ನೀನು ಯಾವುದೇ ಕೆಲಸ ಮಾಡ್ತಾ ಇರು, ಯಾವುದೇ ಬಿಸ್ನೆಸ್ ಮಾಡ್ತಾ ಇರು, ಅದರಲ್ಲಿ ನೀನು ನಂಬಿಗಸ್ತನಾಗಿರು.
ಯಜಮಾನನು ಇರಲಿ ಇಲ್ಲದೆ ಹೋಗಲಿ, ನಿನ್ನ ಓನರ್ ಇರಲಿ ಇಲ್ಲದೆ ಹೋಗಲಿ, ನಿನ್ನ ಮೇಲಿರುವಂಥ ಅಧಿಕಾರಿ ಇರಲಿ ಇಲ್ಲದೆ ಹೋಗಲಿ, ದೇವರಿಗೆ ಭಯಪಟ್ಟು ದೇವರು ನನ್ನನ್ನು ನೋಡ್ತಾ ಇದ್ದಾನೆ ಅಂತ ಹೇಳಿ ಕೆಲಸವನ್ನು ಮಾಡು. ನೀನ್ ಕೆಲಸದ ಜಾಗದಲ್ಲಿ ಅದು ಕಸಗುಡಿಸುವಂಥ ಕೆಲಸವೇ ಇರಲಿ, ಅಥವಾ ಅದು ಹೌಸ್ ಕೀಪಿಂಗ್ ಕೆಲಸವೇ ಇರಲಿ, ಅದು ಮ್ಯಾನೇಜರ್ ಕೆಲಸವೇ ಇರಲಿ, ಅದು ಡೈರೆಕ್ಟರ್ ಕೆಲಸವೇ ಇರಲಿ, ಅಥವಾ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂಥವನೇ ಆಗಿರು, ನೀನು ನಿನ್ನ ದೇವರಿಗೆ ಭಯಪಟ್ಟು, ನೀನು ಆರಾಧಿಸುವಂಥ ದೇವರಿಗೆ ಭಯಪಟ್ಟು ಕೆಲಸವನ್ನ ನಿಷ್ಠೆಯಿಂದ ಮಾಡು. ಯಾರು ಇರಲಿ ಇರದೆ ಹೋಗ್ಲಿ, ನನ್ನ ಸೃಷ್ಟಿಕರ್ತನು, ನನ್ನ ರಕ್ಷಕನಾದ ಯೇಸು ಕ್ರಿಸ್ತ ನನ್ನೊಂದಿಗಿದ್ದಾನೆ, ನನ್ನ ಮುಂದೆ ಇದ್ದಾನೆ ಅಂತ ಹೇಳಿ ಆ ಕೆಲಸವನ್ನ ಪ್ರಾಮಾಣಿಕತೆಯಿಂದ ಶ್ರಮವಹಿಸಿ ನಂಬಿಗಸ್ತನಾಗಿ ಮಾಡು. ಅರ್ಧ ಗಂಟೆಯಲ್ಲಿ ಕೆ ಮುಗಿಯುವ ಕೆಲಸವನ್ನ ಒಂದು ದಿನವೆಲ್ಲ ತೆಗೆದುಕೊಂಡು ಅಪನಂಬಿಗಸ್ತನಾಗಿ ಅಪನಂಬಿಗಸ್ತಿಕೆಯ ಹಣವನ್ನು ತೆಗೆದುಕೊಳ್ಳಬೇಡ. ಪೂರ್ಣಾಸಕ್ತಿಯಿಂದ ಕೆಲಸ ಮಾಡು, ಪೂರ್ಣಾಸಕ್ತಿಯಿಂದ ಬಿಸಿನೆಸ್ ಮಾಡು. ಓನರ್ ಇದ್ದಾಗ ಒಂದು ಕಪಟದ ರೀತಿಯಲ್ಲಿ ಕೆಲಸ ಮಾಡಿ, ಓನರ್ ಇಲ್ಲದೆ ಇರುವಾಗ ಕಪಟದ ರೀತಿಯಲ್ಲಿ ಕೆಲಸ ಮಾಡುವಂತ, ಸೋಮಾರಿಯಾಗಿ ಕೆಲಸ ಮಾಡುವಂತ ಕೆಲಸವನ್ನ ಬಿಟ್ಟು ಬಿಡು. ನೀನು ಯಾವಾಗ ಯಥಾರ್ಥನಾಗಿ ದೇವರಿಗೆ ಭಯಪಟ್ಟು ದೇವರಿಗೆ ಮೆಚ್ಚುಗೆಯಾಗಿ ನಿನ್ನ ಕೆಲಸದಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಂಬಿಗಸ್ತನಾಗಿ ಕೆಲಸ ಮಾಡುವಾಗ ನೀನು ಆಶೀರ್ವಾದ ಪೂರ್ಣನಾಗ್ತೀಯ. ಮತ್ತೊಬ್ಬರ ಕಾರ್ಯಗಳಲ್ಲಿ ನಂಬಿಗಸ್ತನಾಗಿರು. ಅದರ ಅರ್ಥ, ಅನೇಕರು ಅನೇಕ ಮತ್ತೊಬ್ಬರ ವಸ್ತುಗಳನ್ನು ನಿಮ್ಮ ಕೈನಲ್ಲಿ ಹಿಡಿದಿದ್ದೀರಿ. ಉದಾಹರಣೆಗೆ ಮತ್ತೊಬ್ಬರ ಕಾರನ್ನ ಓಡಿಸ್ತಾ ಇದ್ದೀರಿ. ನೀನು ಮತ್ತೊಬ್ಬರ ಕಾರನ್ನು ಓಡಿಸುವಾಗ ಯಾವ ರೀತಿ ನೀನು ಓಡಿಸ್ತಾ ಇದೀಯಾ? ಜವಾಬ್ದಾರಿಕೆಯಿಂದ ಓಡಿಸ್ತಾ ಇದೆಯೋ ಇಲ್ಲ ಬೇಜವಾಬ್ದಾರಿಕೆಯಿಂದ ನಿನಗೆ ಇಷ್ಟು ಬಂದ ಹಾಗೆ ಓಡಿಸಿ ಆ ಕಾರ್ಗೆ ಡ್ಯಾಮೇಜ್ಗಳನ್ನ ಮಾಡ್ತಾ ಇದೆಯೋ? ಎಚ್ಚರ ವಹಿಸು. ಅನೇಕರಿಗೆ ಅನೇಕ ಆಫೀಸ್ಗಳು ನಿಮ್ಮ ಕೈನಲ್ಲಿದೆ, ಪ್ರಾಪರ್ಟಿಗಳು ನಿಮ್ಮ ಕೈನಲ್ಲಿದೆ, ಅನೇಕ ಸಂಗತಿಗಳು ನಿಮ್ಮ ಕೈನಲ್ಲಿ ದೇವರು ಕೊಟ್ಟಿದ್ದಾರೆ. ಅದರ ವಿಷಯದಲ್ಲಿ ನಂಬಿಗಸ್ತನಾಗಿರುವಾಗ, ಅದನ್ನ ಜೋಪಾನ ಮಾಡುವಾಗ, ಅದನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗುವಾಗ, ಮತ್ತೊಬ್ಬರ ಸಭೆಗಳು ನಿಮ್ಮ ಕೈನಲ್ಲಿದೆ, ಮತ್ತೊಬ್ಬರ ಕಾರ್ಯಗಳು ನಿಮ್ಮ ಕೈನಲ್ಲಿದೆ, ಅದನ್ನ ಜೋಪಾನ ಮಾಡೋದ್ರಲ್ಲಿ, ಅದನ್ನ ಸರಿಯಾದ ರೀತಿಯಲ್ಲಿ ಬಳಸೋದ್ರಲ್ಲಿ ನಂಬಿಗಸ್ತಿಕೆ. ಅದು ಮಾತ್ರವಲ್ಲ, ಸಭೆಯಲ್ಲಿ ನಂಬಿಗಸ್ತಿಕೆ. ಎಷ್ಟೋ ವಿಶ್ವಾಸಿಗಳು ಸಭೆಗಳಲ್ಲಿ ನಂಬಿಗಸ್ತರಾಗಿಲ್ಲ, ಒಂದು ಸಭೆಗೆ ನಂಬಿಗಸ್ತರಾಗಿ ಜೀವಿಸ್ತಾ ಇಲ್ಲ, ಒಬ್ಬ ಸಭಾಪಾಲಕನ ಒಂದು ಪೋಷಣೆಯಲ್ಲಿ ನಂಬಿಗಸ್ತರಾಗಿಲ್ಲ. ಅನೇಕ ಭಾಗಗಳಿಗೆ ಓಡಿ ಹೋಗುವಂಥದ್ದು, ಅನೇಕ ಸಂಗತಿಗಳಿಗೆ ಓಡಿ ಹೋಗುವಂಥದ್ದು. ಸಭೆಗೆ ನಂಬಿಗಸ್ತರಾಗಿ ಜೀವಿಸಿರಿ. ನಿಮ್ಮ ನಿಮ್ಮ ಸಭೆಗಳಿಗೆ ನಂಬಿಗಸ್ತರಾಗಿ ಆ ಸಭೆಗೆ ಪೋಷಣೆ ಕೊಡುತ್ತಾ ಆ ಸಭೆಯನ್ನ ಬೆಳೆಸುವುದರಲ್ಲಿ ನಂಬಿಗಸ್ತರಾಗಿರ್ಬೇಕು, ಆತ್ಮಗಳನ್ನ ಕರೆತರುವುದರಲ್ಲಿ ನಂಬಿಗಸ್ತರಾಗಿರ್ಬೇಕು. ಈ ರೀತಿಯಾದಂಥ ನಂಬಿಗಸ್ತಿಕೆಯನ್ನ ದೇವರು ಎದುರು ನೋಡ್ತಾ ಇದ್ದಾನೆ. ಸಭೆಯ ಬೆಳವಣಿಗೆ, ಸಭೆಯ ಆಶೀರ್ವಾದ, ಸಭೆಯ ಕಾರ್ಯಗಳಿಗೆ ನಂಬಿಗಸ್ತರಾಗಿರ್ಬೇಕು.
ಸೇವೆಯಲ್ಲಿ ಸೇವಕ ನಂಬಿಗಸ್ತನಾಗಿರ್ಬೇಕು. ನಾನಾ ಭಾಗಗಳಿಗೆ ಓಡಿ ಹೋಗಬೇಡ. ನಿನ್ನ ಯಜಮಾನನಿಗೆ ಮಾತ್ರ ನೀನು ನಂಬಿಗಸ್ತನಾಗಿರು. ನಿನಗೆ ಕೊಡಲ್ಪಟ್ಟಂತ ಸೇವೆಯಲ್ಲಿ ನಂಬಿಗಸ್ತನಾಗಿರು. ಮತ್ತೊಬ್ಬರ ಹೊಲದಲ್ಲಿ ಹೋಗಿ ಕೆಲಸ ಮಾಡುವಂಥದ್ದು, ಮತ್ತೊಬ್ಬರ ಸೇವೆಗಳಿಗೆ ಪ್ರಯಾಸ ಪಡುವಂಥದ್ದು, ಮತ್ತೊಬ್ಬರದು ಮತ್ತೊಬ್ಬರದು ಮತ್ತೊಬ್ಬರ ವಿಶ್ವಾಸಗಳನ್ನ ಕದಿಯುವಂಥದ್ದು, ಮತ್ತೊಬ್ಬರ ಆತ್ಮಗಳನ್ನ ಕದ್ದು ಪ್ರ ಹಿಗ್ಗುವುದು, ಸಂತೋಷ ಪಡುವುದು, ಇದೆಲ್ಲ ಉತ್ತಮವಾದ ಸೇವೆ ಅಲ್ಲ. ನಿನಗೆ ದೇವರು ಕೊಡಲ್ಪಟ್ಟ ಸೇವೆಯಲ್ಲಿ ಕಷ್ಟಪಡು. ನಿನಗೆ ದೇವರು ಕೊಟ್ಟಂತ ಸೇವೆಯಲ್ಲಿ ನೀನು ಪ್ರಯಾಸ ಪಡು. ನಿನ್ನ ಹೊಲದಲ್ಲಿ ನೀನು ಬಿತ್ತಿ, ನೀನು ಕಷ್ಟಪಟ್ಟು, ನೀನು ಬೆಳೆ ಬೆಳೆದ್ರೇನೆ ಅದರ ಪ್ರತಿಫಲ ನಿನಗೆ. ಮತ್ತೊಬ್ಬರ ಹೊಲದಲ್ಲಿ ನೀನು ಎಷ್ಟೇ ಪ್ರಯಾಸ ಪಟ್ಟರು, ಎಷ್ಟೇ ಬೆಳೆದರೂ ಅದು ನಿನ್ನ ಹೊಲವಲ್ಲ, ಅದು ಮತ್ತೊಬ್ಬರ ಪಾಲಾಗ್ತದೆ. ನಿನಗೆ ದೇವರು ಕೊಟ್ಟ ಸೇವೆಯಲ್ಲಿ, ನಿನಗೆ ದೇವರು ಕೊಟ್ಟ ಹೊಲದಲ್ಲಿ ಪ್ರಯಾಸಪಟ್ಟು, ಕಷ್ಟಪಟ್ಟು, ಯಥಾರ್ಥನಾಗಿ, ನಂಬಿಗಸ್ತನಾಗಿ ಸೇವೆ ಸೇವೆಯನ್ನು ಮಾಡು. ಮತ್ತೊಬ್ಬರ ವಿಶ್ವಾಸಿಗಳನ್ನ ಕದ್ದು ನಾನು ದೊಡ್ಡ ಸೇವಕನಾಗಿದ್ದೇನೆ ಎಂಬುದಾಗಿ ಹೇಳುವುದು ದೊಡ್ಡ ಜಂಬವಲ್ಲ. ನೀನು ಕಷ್ಟಪಟ್ಟು ನಂಬಿಗಸ್ತನಾಗಿ ದೇವರ ಹೊಲದಲ್ಲಿ ಕಾರ್ಯ ಮಾಡುವಾಗ, ದುಡಿಯುವಾಗ ಅದು ನಿನ್ನ ಆಶೀರ್ವಾದ. ಆಗ ನೀ ಎಲ್ಲ ಕಾರ್ಯಗಳಲ್ಲಿ ನಂಬಿಗಸ್ತನಾಗಿರುವಾಗ ನೀನು ಆಶೀರ್ವಾದ ಪೂರ್ಣನಾಗ್ತೀಯ. ಪೂರ್ಣ ಆಶೀರ್ವಾದ ನಿನಗಿರ್ತದೆ. ಅದು ದೇವರ ಆಶೀರ್ವಾದ. ದೇವರ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸದು. ಇವತ್ತು ನಿನಗೆ ಯಾವ ಆಶೀರ್ವಾದ ಇದೆ? ನಂಬಿಗಸ್ತಿಕೆಯಿಂದ ಬಂದ ಆಶೀರ್ವಾದವೋ, ಅಪನಂಬಿಗಸ್ತಿಕೆಯಿಂದ ಬಂದಂಥ ಐಶ್ವರ್ಯವೋ? ನಂಬಿಗಸ್ತಿಕೆಯಿಂದ ಬಂದ ದೇವರ ಆಶೀರ್ವಾದವೋ ಅಥವಾ ನಿನ್ನ ಬಲದಿಂದ, ನಿನ್ನ ಕುಯುಕ್ತಿಗಳಿಂದ ಬಂದ ಐಶ್ವರ್ಯವೋ, ಆಶೀರ್ವಾದವೋ? ಯೋಚನೆ ಮಾಡಿ ದೇವರ ಕಡೆಗೆ ತಿರುಗಿಕೋ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.